ಇದು ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಅವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ. ಮೈ ಕಾವುಂಗ ಖಾನೆ ದೂಂಗ ಅಂತ ಮಾತಾಡ್ತಾರೆ. ಈಗ ಅನೇಕ ಜನ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗಿರತಕ್ಕಂಥವ್ರು, ಇಡಿ ಕೇಸ್ ಆಗಿ ಅಂತವ್ರನ್ನೆಲ್ಲ ಸೇರ್ಸ್ಕೊಂಡಿದ್ದಾರೆ, ಅಪರಾಧಿಗಳನ್ನೆಲ್ಲ ಸೇರ್ಸ್ಕೊಂಡಿದಾರಲ್ಲ, ಇದಕ್ಕೇನ್ ಹೇಳ್ತೀರಿ?
ಅಜಿತ್ ಪವಾರ್ ಅವರಿಗೆ ಕ್ಲೀನ್ ಚಿಟ್ ಕೊಟ್ಬಿಟ್ರೆ ಸರ್. ಅಜಿತ್ ಪವಾರ್ ಅವರಿಗೆ ಸರ್ಕಾರ ರಚನೆ ಮಾಡ್ಬೇಕಂತ.
ಯಾರಿಗೆ?
ಅಜಿತ್ ಪವಾರ್ ಮಹಾರಾಷ್ಟ್ರ, ಶರದ್ ಪವಾರ್ ಹಳೆಯ.
ಮಹಾರಾಷ್ಟ್ರ.
ಅಜಿತ್ ಪವಾರ್ ಅವರು ಮಾಡಬಾರದ ಕೆಲಸ ಮಾಡ್ತಾರೆ. ಅವ್ರ ಅಧಿಕಾರ ಉಳಿಸ್ಕೊಳ್ಳೋಕೋಸ್ಕರ, ಈ ದೇಶದಲ್ಲಿ ಹಿಂದೂ ರಾಷ್ಟ್ರ ಮಾಡಕ್ಕೋಸ್ಕರ ಮಾಡಬಾರ್ದದ್ ಮಾಡ್ತಾರೆ. ಕಾನೂನು ಬಾಹಿರವಾದಂತ ಅನೇಕ ಚಟುವಟಿಕೆಗಳನ್ನ ಬಿಜೆಪಿ ಅವ್ರು ಮಾಡ್ತಾರೆ. ಅವರಿಗೆ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಲ್ಲ, ಮೀಸಲಾತಿನಲ್ಲಿ ನಂಬಿಕೆ ಇಲ್ಲ, ದೇಶದ ಐಕ್ಯತೆಯಲ್ಲಿ ನಂಬಿಕೆ ಇಲ್ಲ, ಸಮಾನತೆಯಲ್ಲಿ ನಂಬಿಕೆ ಇಲ್ಲ. ಯಾವ್ದನ್ನ ಮಾಡ್ತಾರೆ ಅವರು ಬಿಜೆಪಿಯವರು? ಸಂವಿಧಾನದಲ್ಲಿ ನಂಬಿಕೆ ಇಲ್ಲ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ. See, they are against constitution, they are against democracy, they are against parliamentary system of parliamentary system.
ಅಮಾಯಕರ ಕಣ್ಣೀರು ಕಾಣ್ತಾ ಇಲ್ಲ ಹೆಣ್ಮಕ್ಳು.
ಅದು they want it, they want it. ಅಮಾಯಕರಿಗೆ ಕಿರುಕುಳ ಕೊಡೋದೇ ಅವ್ರ ಉದ್ದೇಶ. ಆ ಮೂಲಕ ಸಮಾಜ ಡಿವೈಡ್ ಮಾಡೋದು ಅವ್ರ ಉದ್ದೇಶ.